ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಕರ್ತ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ನಮ್ಮ ಅಜಯ್ ರಾವ್ ಅವರು ಇವತ್ತು ಗೆಸ್ಟಾಗಿ ಬಂದಿದ್ದಾರೆ. ಅಜಯ್ ರಾವ್ ಅವರಿಗೆ, ಇಡೀ ಮಾಂಕ್ the Young ಟೀಮ್ಗೆ ಹೃದಯಪೂರ್ವಕ ನಮಸ್ಕಾರ. ನಾನಿಲ್ಲಿ ಗೆಸ್ಟ್ ಅಲ್ಲ, ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. I am one of the part of the Monk the Young.
Movie and also ನಮಗೆ ನೀವು ಮುಖ್ಯ ಅತಿಥಿಗಳೇ.
ನಾನು ನನ್ನ ಗೆಸ್ಟ್ ಓಕೆ, ಅದು ಪ್ರೀತಿಯಿಂದ ಅವ್ರು ಕರೆದ್ರು, ನಾನು ಅದಕ್ಕೆ ಬೇಡ ಅಂತ ಹೇಳಿಲ್ಲ. ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇರಲಿ. ಮಾಂಕ್ the Young first ಈ ಸಿನಿಮಾ ಟೈಟ್ಲ್ ನಂಗೆ ತುಂಬ ಇಷ್ಟ ಆಯಿತು. ಮಾಂಕ್ the Young ಅಂದರೆ ಹೊಸ ಥರ ಒಂಥರ ಏನೋ ಅಟ್ರಾಕ್ಟ್ ಆಯಿತು ಮಾಂಕ್ the Young title. ಅದಾದಮೇಲೆ ನಮ್ಮ ಮಾಸ್ಚಿತ್ ಸೂರ್ಯ ಡೈರೆಕ್ಟ್ರು ಆ ಕತೆ ಹೇಳಿದಾಗ ನನಗೆ ಏನೋ ಒಂಥರ ಬೇರೆ ಥರ ಹೇಳ್ತಾವ್ರಲ್ಲ, ಬೇರೆ ಜಾನರಲ್ಲಿ ಹೇಳ್ತಾವ್ರಲ್ಲ ಅಂತ ಫೀಲ್ ಆಗಿ, ನಂದು ಎರಡು ಆ್ಯಕ್ಷನ್ ಇದೆ ಸಿನಿಮಾದಲ್ಲಿ, ಎರಡು ಆ್ಯಕ್ಷನು ರಿಯಲಿಸ್ಟಿಕ್ ಆ್ಯಕ್ಷನ್ಸು ಬೇಕು ಮಾಸ್ಟರ್ ಅಂದರು. ಹೋಗಿ ಔಟ್ಡೋರಲ್ಲಿ ಆಗುಂಬೆ, ಉಡುಪಿಯ ಸರೌಂಡಿಂಗ್ I think ಆ ಲೊಕೇಶನ್ಸಲ್ಲಿ, ಒಳ್ಳೆ ಲೊಕೇಶನ್ಸ್, ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ಎರಡು ಅದ್ಭುತವಾದ ಆ್ಯಕ್ಷನ್ಸ್ ಕಂಪೋಸ್ ಮಾಡಿದೆ. ಭಾಳ ಸಪೋರ್ಟಿವ್ ಎಲ್ಲ ಆರ್ಟಿಸ್ಟ್ಗಳು. ನಮ್ಮ ಸರೋವರ್ ಅವರು ಸೂಪರ್, ತುಂಬ ಚೆನ್ನಾಗಿ ಅವರು ಸಪೋರ್ಟಿವ್ ಆಗಿದ್ದರು. ಇಡೀ ಆರ್ಟಿಸ್ಟ್ ಆವಲೇ ಎಲ್ಲ ನಿಂತಿದ್ರಲ್ಲ ಆರ್ಟಿಸ್ಟ್ಗಳು ಇಲ್ಲಿ, ಅವರೆಲ್ಲರೂ ಆ ಆ್ಯಕ್ಷನ್ನಲ್ಲಿ ಆಲ್ಮೋಸ್ಟ್ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಶಿವಪ್ಪ ಅವರು ಆಗಲಿ, ಆಮೇಲೆ ಇನ್ನು ಉಳಿದ ಎಲ್ಲ ಕಲಾವಿದರು ಭಾಳ ಅದ್ಭುತವಾಗಿ ನಾನು ಮಾಡಿದಂಥ ಆ್ಯಕ್ಷನ್ ಕಂಪೋಸನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. ಭಾಳ ಖುಷಿ ಆಯಿತು. ನಮ್ಮ DOP Karthik ಅವರು ಕೈ ಚಳಕ ಕೂಡ ಸೂಪರ್. ಸೊ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಮಾಸ್ಟರ್ ಸೂರ್ಯ ಬಗ್ಗೆ ಒಂದು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಉಷ್ ಮತ್ತು ಓಮ್ ಮಾಡಬೇಕಾದ್ರೆ ಉಪೇಂದ್ರ ಅವರು ಇದೇ ಥರ ಹ್ಯಾಟ್ ಹಾಕ್ಕೊಂಡು ಸೈಡಲ್ಲಿ ನಿಂತಿರೋರು. ಉಷ್ ಮಾಡ್ಬೇಕಾದ್ರೆ ಎಸ್ಪೆಷಲಿ ಸೈಡಲ್ಲಿರೋರು ಅವರು ಇದೇ ಫೈರು, ಆ ಫೈರ್ ಇವರಲ್ಲಿ ನಾನು ನೋಡಿದೆ. ಸೈಡಲ್ಲಿರೋರು ಅವ್ರಿಗೆ ಏನೋ ಮಾಡಬೇಕು ಅಂತ ಆಸೆ, ಏನೋ ಮಾಡಬೇಕು ಅಂತ ಉತ್ಸಾಹ ಆ ಕಣ್ಣಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ನಾನು ಅವರ ಫಸ್ಟ್ ಸಿನಿಮಾ ತರಲೆ ನನ್ನ ಮಗಯಿಂದನೂ ಈಗ EOವರೆಗೂ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಉಪ್ಪಿ ಸರ್ ಜೊತೆ. ಸೊ ನಾನು ಇವ್ರು ನೋಡಿದಾಗ ಅವರೇ ಜ್ಞಾಪಕ ಬರ್ತಾರೆ. ಆ ಹ್ಯಾಟ್ ಬೇರೆ ಅದೇ ಥರ ಹಾಕ್ಬಿಟ್ಟಿದ್ದಾರೆ. ಸೊ ಆ ಒಂದು ಆ ಲೊಕೇಶನಲ್ಲಿ ಆ ಫೈರ್ ಇರ್ಬೋದು, ಆಮೇಲೆ ಅವರು ಸಿಚುವೇಶನಲ್ಲಿ ಸ್ಟೈಲ್ ಇರ್ಬೋದು, ಎಲ್ಲ ನನಗೆ ಅದೇ ಜ್ಞಾಪಕ ಬರ್ತಾ ಇರುತ್ತೆ. ಸೊ ನಾನು ಅವ್ರು ಇವತ್ತೇ ನಾನು ಹೇಳಿದ್ದು, ಅದು ಹೇಳೇ ಇರಲಿಲ್ಲ ಅವ್ರಿಗೆ. ಸೊ ಆ ಥರ ಒಂದು ಫೈರ್, ಒಂದು ಗೋಲ್ ಇಟ್ಕೊಂಡು ಬಂದಂಥ ಒಂದು ನಮ್ಮ ಮಾಸ್ಟರ್ ಸೂರ್ಯ ಅವರು ಈ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಮಾಡಲಿ, ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದಂಥ ಸಿನಿಮಾಗಳನ್ನ ಅವರ ಒಂದು ಪತ್ತಳಿಕೆಯಿಂದ ಬರಲಿ ಅಂತ ನಾನು ನಮ್ಮ ಎಲ್ಲರ ಪರವಾಗಿ ಕೇಳ್ಕೊತೀನಿ.
Trailer ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ನಾನು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ, ಅದು ಬೇರೆ ಜಾನರ್ ಅಂತ ನನಗೆ ಗೊತ್ತಿತ್ತು. Especially that is a different genre, I know that. Trailer ಅದನ್ನು ಮೀರಿಸ್ಬಿಡ್ತು. ನಾನು ಏನೋ ಒಂದು ಲೆವೆಲ್ ಅಂದ್ಕೊಂಡಿದ್ನೋ, 1:10 ಇತ್ತು ಇಲ್ಲಿ ನಾನು ನೋಡಿದಾಗ. ಯಾಕಂದರೆ ನನ್ನ ಭಾಗ ಎರಡು ಆ್ಯಕ್ಷನ್ ಮಾಡ್ಕೊಂಡು ನಾನು ಬಂದುಬಿಟ್ಟೆ. ಆಫ್ಟರ್ that ಅವರು ಆ ಹಿನ್ನೆಲೆ, ಆ ಆಳ ಸಖತ್ ಕೆಲಸ ಮಾಡಿದ್ದಾರೆ, ಭಾಳ ಖುಷಿ ಆಯಿತು. ಸೊ ಹಾಗೆ ಒಳ್ಳೆ ಟೀಮ್ ಇದೆ, Technical team super, VFX extraordinary, DI super, ಭಾಳ ಚೆನ್ನಾಗಿದೆ. ಹಾಗೆ ಕ್ಯಾಮರಾ ವರ್ಕು ಅಷ್ಟೇ ಅದ್ಭುತ. ಆಮೇಲೆ ನಮ್ಮ ಬಬ್ಲು, ನಮ್ಮ ಪೃಥ್ವಿ ಅವರು, ನಾನು ಅವ್ರ ಜೊತೆ ಸುಮಾರು ಸಿನಿಮಾಗಳ ಕೆಲಸ ಮಾಡಿದ್ದೀನಿ. ಅವ್ರು ಹೈದ್ರಾಬಾದಿಂದ ಇಲ್ಲಿ ಬಂದಿರೋದು ನಂಗೆ ಭಾಳ ಖುಷಿ ಆಯಿತು. ಆಮೇಲೆ ಅವ್ರು ನೋಡಿ ಸ್ವಲ್ಪ ನನಗೆ ಅಸೂಯೆನೇ ಆಯ್ತು ಇವತ್ತು. ಏಕೆಂದರೆ ಪರ್ಸ್ನಾಲ್ಟಿ ಸಖತ್ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಅವರು 25 ಮೂವೀಸ್ ಕೈಯಲ್ಲಿದೆ ಅಂತಂದ್ರಲ್ಲ, I am very happy about that Prithvi.
ಹಾ, Super.
ಯಾಕಂದರೆ ನಿಮ್ಮ ಸ್ಟ್ರಗಲ್ ನಾನು ನೋಡಿದ್ದೀನಿ, ಬಿಗಿನಿಂಗಲ್ಲಿ ನಾನು ನೋಡಿದ್ದೀನಿ. ಆವಾಗ ಬೊಬ್ಲು ಥರ ಗುಂಡು ಗುಂಡಿಗಿರೋರು, ಬೋಂಡ ಥರ. ನಾನು ಮುಟ್ಟಿದ್ರೆ ಎಲ್ಲ ತುಂಬ ಗುಂಡು ಗುಂಡು ಹಿಂಗೆ ತಪ್ಕೊಂಡ್ಬಿಡ್ತಾ ಇದ್ದೆ ಹಿಂಗೆ. ಸೊ ಆ ಥರ ನನಗೆ ದಪ್ಪಗಿರೋ ನಾ ತಪ್ಕೊಂಡ್ಬಿಡ್ತೀನಿ ಬೇಗ. ಸೊ ಆಗ ಪೃಥ್ವಿ ಅಂತ ಹಿಂಗೆ ತಪ್ಕೊತಾ ಇದ್ದೆ. ಹಂಗೆ ಗುಂಡು ಗುಂಡಿಗಿದ್ದವ್ರು ನೋಡಿದ್ರೆ ನಾನು ಶಾಕ್. ಅರ್ನಾಲ್ಡ್ ಸ್ಟೈಲಲ್ಲಿ ಬಂದಿದ್ದಾರೆ ಇವಾಗ.
ಹ್ಞೂ sir, ಖಂಡಿತ.
That is a challenge. Super Prithvi. ಈಗ ನಿಮ್ಮ ನೋಡಿ ನಾನು ನಾಳೆಯಿಂದ ಎಕ್ಸಸೈಸ್ ಮಾಡ್ಬೇಕಂತ ಸ್ಟಾರ್ಟ್ ಅನ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ನೀವು ನಾನು ನೋಡಿದಾಗ ನಾನು ಸ್ವಲ್ಪ ಆರ್ಮ್ಸು ಬೆಳೆಸಬೇಕು ಅಂತ ಅಂದ್ಕೊಂಡೆ, because you are the inspiration for me. Yeah, so ಭಾಳ ಖುಷಿ ಆಯಿತು. ಆ್ಯಂಡ್ ಪೃಥ್ವಿ ಮಾಡಿರೋದು ಸೂಪರ್ಬ್ ಆಗಿದೆ. ಇಡೀ ತಂಡಕ್ಕೆ monktheyoung ನಿರ್ಮಾಪಕರಿಗಾಗಲಿ ಒಳ್ಳೆ ಹೆಸರು ಬರಲಿ, ಸೂರ್ಯಗೆ ಒಳ್ಳೆ ಹೆಸರು ಈ ಸಿನಿಮಾದ ಮುಖಾಂತರ ಸಕ್ಸಸ್ ಸಿಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತ thank you so much. Jai Hind, Jai Karnataka.
Thank you, thank you sir. Nishchit ಅವರು ಈಗಾಗಲೇ 3 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. And also Tom and Jerry ಖ್ಯಾತಿ ಸಾಕಷ್ಟು ಅವ್ರಿಗೆ ಹೆಸರನ್ನ ತಂದುಕೊಟ್ಟಿದೆ. ಹಾ ಸರ್.
ನಾನು ಶಾರ್ಟ್ ಕಂಪೋಸ್ ಅದು ಮಿಸ್ ಮಾಡ್ಬಿಟ್ಟೆ. ಶಾರ್ಟ್ ಕಂಪೋಸ್ ಮಾಡಬೇಕಾದ್ರೆ ಇಲ್ಲಿ ಹೀರೋಯಿನ್ ಬರ್ತಾರೆ ಅಂದರು ನಮ್ಮ ಸೌಂದರ್ಯ ಗೌಡ ಅವರು. ಇಲ್ಲೊಂದು ಶಾರ್ಟಲ್ಲಿ ಹೀರೋಯಿನ್ ಬೇಕು ಮಾಸ್ಟರ್, ಅವ್ರನ್ನ ಬಿಲ್ಡಪ್ ತೆಗೀರಿ ಅಂದರು.
ಹ್ಮ್ ಹ್ಮ್
ನಾನು ಎಲ್ಲಪ್ಪ ಹೀರೋಯಿನ್ ಅಂತ ನೋಡಿದ್ರೆ ಫಸ್ಟ್ ಬೆಳಗ್ಗೆ ಬಂದವರು ಮಾಮೂಲಾಗಿ ಕೂತವ್ರೆ. ನನಗೆ ಅವ್ರು ಹೀರೋಯಿನ್ ಅಂತ ಗೊತ್ತಿರಲಿಲ್ಲ. ರೆಡಿ ಆಗ್ಬಿಟ್ಟು ಬಂದರು. ಈಗ ಅದೇನೋ ಶ್ರೀಲಂಕಾದಲ್ಲಿ ಗೆದ್ಕೊಂಬಂದವರಲ್ಲ ಸೌಂದರ್ಯ, ಶಾಕ್.
ಹೌದು. ಹ್ಮ್.
ನಾನು ಅವ್ರಿಗೋಸ್ಕರ ಹೈ ಸ್ಪೀಡ್ ಶಾರ್ಟ್ಸಲ್ಲಿ ತೆಗೆದೆ ಕ್ಲೋಸಪ್ಪಲ್ಲಿ, ಅಷ್ಟು ಬ್ಯೂಟಿಫುಲ್ ಆಗಿದ್ರು. ಚೆನ್ನಾಗಿ ಮಾಡಿದ್ದೀರಾ ಸೌಂದರ್ಯ ಅವರೇ, ನಿಮ್ಗೆ ಒಳ್ಳೇದಾಗಲಿ.
Thank you, thank you sir. Nishchit ಅವರು.
ಸೊ ಎಲ್ರಿಗೂ ನಮಸ್ಕಾರ. ಸೊ ಫಸ್ಟ್ ಆಫ್ ಆಲ್, ಒಂದು ಹೊಸಬ್ರು ಸಿನಿಮಾ ಅಂತ ಹೇಳಿದ್ರೆ ಬಂದು ನಿಂತು ಸಪೋರ್ಟ್ ಮಾಡೋವಂಥ ಅಜಯ್ ಸರ್, ನಿಮಗೆ first of all thank you so much. ಯಾಕಂದ್ರೆ ಇನ್ನೂ ನಾವು ಹೊಸಬ್ರೆ, ಸೊ ಆ ಕಾರಣಕ್ಕೆ ಒಂದು ಖುಷಿ ಆಗುತ್ತೆ ಇಂಥ ಇವ್ರು ಕರೆದಾಗ ಬಂದು ಎಕ್ಸಾಕ್ಟ್ ಆನ್ ಟೈಮಿಗೆ ಬಂದು ನೀವು ಸಪೋರ್ಟ್ ಮಾಡ್ತೀರಲ್ಲ. ಸೊ ಮಂಜು ಸರ್ ನಿಮಗೂ, ಯಾಕಂದ್ರೆ ನಾವು ತುಂಬ ಚಿಕ್ಕಕ್ಕಿದ್ದಾಗಿಂದ ನೋಡಿಕೊಂಡು ನಿಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು, ಅವಾಗವಾಗ ಯಾವಾಗ್ಲಾರು ಕೂತ್ಕೊಂಡು ಮತ್ತೆ ಮತ್ತೆ ನೋಡ್ತಾ ಇರ್ತೀವಿ. ಯಾಕಂದರೆ
ನಾನು ಈಗಲೂ ಚಿಕ್ಕನೆ. The Monk the Young title, ನಾನು the young master. Jackie Chan picture ಒಂದಿದೆ ಯಂಗ್ ಮಾಸ್ಟರ್ ಅಂತ. I am the young master ಅಂತ ನಾನು ಆಲ್ವೇಸ್ ತಿಳ್ಕೊತೀನಿ.
ಈಗ ಚಾಲೆಂಜಿಂಗ್ ಬೇರೆ ಹಾಕಿದ್ದಾರೆ, ನೆಕ್ಸ್ಟ್ ಬೈಸೆಪ್ಸ್ ಎಲ್ಲ ಬರ್ಸ್ಕೊಂಡು ಬರ್ತೀನಿ ಅಂತ.
ಸೊ ನಿಜ ನಿಜ. ಸೊ ಆ್ಯಂಡ್ ಖುಷಿ ಆಗುತ್ತೆ, ವಿಜುವಲ್ಸ್ ತುಂಬ ಚೆನ್ನಾಗಿದೆ. ಕಾರ್ತಿಕ್ ಅವರೇ, ತುಂಬ ಚೆನ್ನಾಗಿ ತೆಗ್ದಿದ್ದೀರಾ ವಿಜುವಲ್ಸ್ನ. ಯಾವುದೇ ಕಾರಣಕ್ಕೂ ಬಜೆಟ್ ಅನ್ನೋದು ನಮ್ಗೆ ತಲೆಗೆ ಬರಲ್ಲ, ಆ ಲೆವೆಲ್ಗಿದೆ ವಿಜುವಲ್ಸ್. ಆ್ಯಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಡೈರೆಕ್ಷನ್ ತುಂಬ ಚೆನ್ನಾಗಿ ಎಲ್ಲರ ಹತ್ರ, ಆರ್ಟಿಸ್ಟ್ ಹತ್ರ ಒಳ್ಳೆ ಪರ್ಫಾರ್ಮೆನ್ಸ್ನ ತೆಗ್ದಿದ್ದೀರಾ. ಯಾಕಂದರೆ ಎಲ್ಲರೂ ತುಂಬ ದೊಡ್ಡ ಆರ್ಟಿಸ್ಟ್ಗಳು ಅಥವಾ ಸೀನಿಯರ್ ಆರ್ಟಿಸ್ಟ್ಗಳು ತುಂಬ ಕಮ್ಮಿ ಇದ್ರೂ ಅವ್ರ ಹತ್ರನೇ ಆ ಒಂದು ಪರ್ಫಾರ್ಮೆನ್ಸ್ನ ತೆಗ್ಸಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೂ, all the best. And producers, ಇಷ್ಟು ಒಬ್ಬರು ಪ್ರೊಡ್ಯೂಸರ್ಸ್ ಇದ್ದರೆ ಸಮ್ಟೈಮ್ಸ್ ಎಲ್ಲೋ ಒಂದು ಕಡೆ ತುಂಬ ಭಾರ ಆಗುತ್ತೆ ಒಂದು ಸಿನಿಮಾನ ರಿಲೀಸ್ ಮಾಡೋದು ಅಂತ ಸಂದರ್ಭಗಳಲ್ಲಿ. ಸೊ ನೀವು 3-4 ಜನ ತುಂಬ ಯೂನಿಟಿಯಾಗಿ ನಿಂತು ಒಂದು ಹೊಸಬ್ರು ಆ ಥರ ನೋಡ್ದೇನೆ ಯಂಗ್ ಟ್ಯಾಲೆಂಟ್ಸ್ಗಳಿಗೆ ಇಷ್ಟೊಂದು ಒಳ್ಳೆ ಒಂದು ಆಪರ್ಚುನಿಟಿನ ಕೊಟ್ಟಿರೋದಕ್ಕೆ ಸೊ ಅವ್ರ ಕಡೆಯಿಂದ ನಾನು ನಿಮಗೆ thanks ಹೇಳ್ತಾ ಇದ್ದೀನಿ. ಸೊ ಆ್ಯಂಡ್ ಸೌಂದರ್ಯ ಅವರೇ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ. ಆ್ಯಂಡ್ ಸರೋವರ್ ಅವರೇ, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಆನ್ ಸ್ಕ್ರೀನ್. ನಿಮ್ಮದು ಸ್ಕ್ರೀನ್ ಪ್ರೆಸೆನ್ಸ್ ಇಬ್ಬರದ್ದು ತುಂಬ ಚೆನ್ನಾಗಿದೆ. ಸೊ ಒಳ್ಳೆಯದಾಗಲಿ. ಫೆಬ್ರವರಿ 20, ಎಸ್, ಫೆಬ್ರವರಿ 28. ಸೊ ನಿಮ್ಮ ಡೇ ಆಗಿರುತ್ತೆ. Yes, 100%. So God bless you, ಒಳ್ಳೆಯದಾಗಲಿ.
Thank you Nishchit ಅವರೇ. ಹಾಗೆ ಹಾ
ಒಂದೇ ಈ 100 ಕೋಟಿ 200 ಕೋಟಿ ಹಾಕಿ ಒಂದು ಅಷ್ಟು ಖರ್ಚು ಮಾಡಿ, ಈ ಆ್ಯಕ್ಚುಲಿ ಈ ಕತೆ ಇವರು ಮಾಡಿರೋ ಕತೆ ಆ ಸ್ಟೈಲ್ ಹೆವಿ ಖರ್ಚು ಮಾಡಬೇಕು. ಆ ಥರ ಖರ್ಚು ಮಾಡಿದ್ರೆ ಒಂದು ಲೆವೆಲ್ಗೆ ಬರ್ತದೆ. ಇವ್ರ ಬಡ್ಜೆಟಲ್ಲಿ ಇವ್ರು ಈ ಥರ ಕ್ವಾಲಿಟಿ ಕೊಟ್ಟಿದ್ದಂದರೆ ಹ್ಯಾಟ್ಸ್ ಆಫ್ ಟು ಇಡೀ ಟೀಮ್. ಅದು ನಂಗೆ ಭಾಳ ಖುಷಿ ಆಯಿತು. ಇದೇ 28ನೇ ತಾರೀಕು, ಫೆಬ್ರವರಿ 28ನೇ ತಾರೀಕು MONK THE YOUNG ಇಡೀ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ನಮ್ಮ ಕನ್ನಡ ಜನತೆ ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಈ ಸಿನಿಮಾನ ಸೂಪರ್ ಡೂಪರ್ ಹಿಟ್ ಮಾಡಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತೀನಿ. Thank you.
ಅಲ್ಲ ಮಾಸ್ಟರ್, 100 ಕೋಟಿ ಅವ್ರು ಹಾಕದೇ ಇದ್ರು 100 ಕೋಟಿ ಸಂಪಾದನೆ ಮಾಡಲಿ, ಏನಂತ?
ಬರ್ಲಿ.
ಸೂಪರ್. ಅಜಯ್ ಅವ್ರು ಹೇಳ್ದಂಗೆ 100 ಕೋಟಿ ಸಿನಿಮಾ ಮುಖಾಂತರ ಸಂಪಾದನೆ ಮಾಡಿ ಅವ್ರು ಇನ್ನೂ ಹತ್ತಾರು ಸಿನಿಮಾಗಳು ಮಾಡಲಿ ಅಂತ ಕೇಳ್ಕೊತೀನಿ. Thank you, thank you.